ನಮಸ್ಕಾರ ಪ್ರಿಯ ವೀಕ್ಷಕರೇ, ಮತ್ತೊಮ್ಮೆ ನಿಮಗೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾನು dr shiva ಮತ್ತು ನಾನಿವತ್ತು ನಿಮಗೆಲ್ಲ kulkunda basavanamula ಕ್ಷೇತ್ರವನ್ನು ತೋರಿಸ್ತಾ ಇದ್ದೇನೆ. ವೀಕ್ಷಕರೇ, ಈ ಕ್ಷೇತ್ರ ಇರೋದು ಕುಕ್ಕೆ ಸುಬ್ರಹ್ಮಣ್ಯದಿಂದ ಕೇವಲ ಎರಡು ಕಿಲೋಮೀಟರ್ ದೂರದಲ್ಲಷ್ಟೇ. ನೀವು ಕುಮಾರಧಾರ ನದಿಯ ಮೇಲಿರುವ ಬ್ರಿಡ್ಜನ್ನು ದಾಟ್ಕೊಂಡು ಎರಡು ಕಿಲೋಮೀಟರ್ ಬಂದ್ರೆ ನಿಮಗೆ ರೋಡಿನ ಪಕ್ಕದಲ್ಲೇ ಈ ಕ್ಷೇತ್ರದ ದ್ವಾರ ಕಾಣಿಸುತ್ತೆ. ಆ ದ್ವಾರದ ಮೂಲಕ ಸ್ವಲ್ಪ ದೂರ ಹಾಗೆ ಮುಂದಕ್ಕೆ ಬಂದ್ರೆ ದಟ್ಟವಾಗಿ ಬೆಳೆದಿರುವ ಮರಗಳ ನಡುವೆ ಒಂದು ಸುಂದರವಾದ ಮತ್ತು ಇತ್ತೀಚೆಗಷ್ಟೇ ನವೀಕರಣಗೊಂಡಿರುವ ದೇವಸ್ಥಾನ ಸಿಗುತ್ತೆ. ಇದೇ kulkunda basaveshwara ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಭಗವಾನ್ ಶಿವನ ವಾಹನವಾದ ನಂದೀಶ್ವರ ಅಥವಾ basaveshwara ದೇವರನ್ನ ಪೂಜಿಸಲಾಗುತ್ತೆ. ಇಲ್ಲಿರುವ basaveshwara ದೇವರ ವಿಗ್ರಹದ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ಈ ಬಸವನ ಹಣೆಯಲ್ಲಿ ಒಂದು ಸಣ್ಣ ಶಿವಲಿಂಗವಿದೆ. ದಟ್ಟವಾದ ಕಾಡಿನ ನಡುವೆ ನೆಲೆಸಿರುವ ಈ ಕ್ಷೇತ್ರಕ್ಕೆ ಬಂದಾಗ ಯಾವುದೋ ದೊಡ್ಡ ಕಾಡಿಗೆ ಬಂದಂತಹ ಅನುಭವ ಆಗುತ್ತೆ. ಯಾವ ಕಡೆ ನೋಡಿದ್ರೂ ಕೂಡ ಮುಗಿಲೆತ್ತರದ ಮರಗಳು ಕಾಣಿಸ್ತವೆ. ಇವುಗಳ ನಡುವೆ ಸ್ಥಾಪಿತವಾಗಿರುವ ಈ ದೇವಸ್ಥಾನ ನೋಡೋಕೆ ತುಂಬಾ ಸುಂದರವಾಗಿ ಕಾಣಿಸುತ್ತೆ. ಈ ದೇವಸ್ಥಾನದ ಪಕ್ಕದಲ್ಲೇ ಒಂದು ಸುಂದರವಾದ ಕೊಳ ಇದೆ. ಇದರ ನೀರು ಸೂರ್ಯನ ಬಿಸಿಲಿಗೆ ಹೊಳೆಯೋದು ನೋಡ್ತಾ ಕೂತ್ಕೊಂಡ್ರೆ ಸಮಯ ಹೋದದ್ದೇ ಗೊತ್ತಾಗಲ್ಲ. ಈ ಸ್ಥಳದ ಇತಿಹಾಸವನ್ನ ನಾವು ಹುಡುಕ್ತಾ ಹೋದ್ರೆ ಸ್ಕಂದ ಪುರಾಣದಲ್ಲಿ ಇದರ ಬಗ್ಗೆ ಉಲ್ಲೇಖ ಆಗಿರೋದು ಕಂಡುಬರುತ್ತೆ. ಸ್ಕಂದ ಪುರಾಣದ ಪ್ರಕಾರ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯು ತಾರಕಾಸುರನೊಂದಿಗೆ ಹೋರಾಡ್ತಾ ಇದ್ದಾಗ ಬಿಲ್ಲಿನಿಂದ ಎಷ್ಟು ಬಾರಿ ತಾರಕಾಸುರನನ್ನು ಸಂಹಾರ ಮಾಡಿದ್ರೂ ಕೂಡ ತಾರಕಾಸುರ ಮತ್ತೆ ಮತ್ತೆ ಮರುಜೀವ ಪಡೆದು ಎದ್ದು ಬರ್ತಾ ಇದ್ನಂತೆ. ಆಗ ಸುಬ್ರಹ್ಮಣ್ಯ ಸ್ವಾಮಿಯು ಭಗವಾನ್ ಶಿವನನ್ನು ಕುರಿತು ತಪಸ್ಸು ಮಾಡ್ತಾರೆ. ಆಗ ಭಗವಾನ್ ಶಿವನು ನಂದಿ ಸ್ವರೂಪನಾಗಿ ಪ್ರತ್ಯಕ್ಷನಾಗಿ ಸುಬ್ರಹ್ಮಣ್ಯ ಸ್ವಾಮಿಗೆ ನಂದಿ ವಿದ್ಯೆಯೇ ಮೊದಲಾದ ಶಾಸ್ತ್ರವಿದ್ಯೆಯನ್ನು ಹೇಳಿಕೊಡ್ತಾರೆ. ಅದರ ನಂತರವೇ ಸುಬ್ರಹ್ಮಣ್ಯ ಸ್ವಾಮಿಯು ತಾರಕಾಸುರನ ಸಂಹಾರ ಮಾಡಿದ್ದು ಎಂದು ಪುರಾಣದಲ್ಲಿ ಉಲ್ಲೇಖವಾಗಿದೆ.
ವೀಕ್ಷಕರೇ, ನಾವೀಗ ದೇವಸ್ಥಾನದ ಒಳಾಂಗಣಕ್ಕೆ ಹೋಗೋಣ. ದೇವಸ್ಥಾನದ ಒಳಗೆ ಬರತ್ಲೇ ನಮ್ಮ ಎದುರಿಗೆ basaveshwara ದೇವರ ಗರ್ಭಗುಡಿಯನ್ನು ನೋಡ್ತೀವಿ. ಹಾಗೆ ನಮ್ಮ ಎಡಕ್ಕೂ ಮತ್ತು ಬಲಕ್ಕೂ ವಿಶಾಲವಾದ ಕಟ್ಟೆಗಳನ್ನು ಮಾಡಲಾಗಿದ್ದು, ಹೋಮ ಹವನಗಳಿಗೆ ಈ ಜಾಗವನ್ನು ಉಪಯೋಗಿಸಲಾಗುತ್ತೆ. ಗರ್ಭಗುಡಿಯನ್ನು ಅತ್ಯಂತ ಸುಂದರವಾಗಿ ನಿರ್ಮಿಸಲಾಗಿದ್ದು, ಇದರ ಆಕಾರ ಮತ್ತು ಮಾದರಿ ಕಣ್ಸೆಳೆಯುವಂತಿದೆ. ಗರ್ಭಗುಡಿಯ ಬಲಕ್ಕೆ ಒಂದು ಸೇವಾ ಕೌಂಟರ್ ಇದೆ. ಇಲ್ಲಿ ನೀವು ಈ ಕ್ಷೇತ್ರದಲ್ಲಿ ನಡೆಯುವ ಸೇವೆಗಳ ವಿವರಗಳನ್ನು ಕೂಡ ಪಡಿಬಹುದು. ಬನ್ನಿ ವೀಕ್ಷಕರೇ, ನಾವೀಗ ಗರ್ಭಗುಡಿಯ ಒಂದು ಸುತ್ತು ಹಾಕೊಂಡು ಬರೋಣ. ಒಂದು ಕಾಲದಲ್ಲಿ ರಾಜ್ಯದ ಮೂಲೆ ಮೂಲೆಗಳಿಂದ ಜನರು ಜಾನುವಾರುಗಳನ್ನು ತಂದು ಈ ಜಾಗದಲ್ಲಿ ವ್ಯಾಪಾರ ವಿನಿಮಯ ಮಾಡಿಕೊಳ್ತಾ ಇದ್ರಂತೆ. ಕಾರ್ತಿಕ ಹುಣ್ಣಿಮೆಯ ದಿನದಿಂದ ಹದಿನೈದು ದಿನಗಳವರೆಗೆ ನಡೀತಾ ಇದ್ದ ಜಾನುವಾರು ಜಾತ್ರೆಯಲ್ಲಿ ಸಾವಿರಾರು ಜನರು ಭಾಗವಹಿಸ್ತಾ ಇದ್ರು ಅಂತ ಹೇಳಲಾಗುತ್ತೆ. ಕಾಲಾನಂತರ ಬೇರೆ ಬೇರೆ ಕಾರಣಗಳಿಂದಾಗಿ ಇಲ್ಲಿ ಜಾನುವಾರು ಜಾತ್ರೆ ನಡೆಯೋದು ನಿಂತು ಹೋಗಿ ಕೇವಲ ದೇವರ ಆರಾಧನೆ ಮಾತ್ರ ಮುಂದುವರಿತು ಅಂತ ಹೇಳಲಾಗುತ್ತೆ. ಆದರೆ ಈಗಲೂ ಕೂಡ ಕಾರ್ತಿಕ ಹುಣ್ಣಿಮೆಯ ದಿವಸ ಜಾನುವಾರು ಜಾತ್ರೆಯ ಅಂಗವಾಗಿ ಈ ಕ್ಷೇತ್ರದಲ್ಲಿ ಕುಕ್ಕೆ ಶ್ರೀ ದೇವಸ್ಥಾನದ ವತಿಯಿಂದ ಗೋಪೂಜೆ ಮತ್ತು ಗೋಗ್ರಾಸ ಸಮರ್ಪಣೆ ಮಾಡಿಕೊಂಡು ಬರುವ ರೂಢಿ ಇದೆ. ಇಲ್ಲಿ ಗೋಪೂಜೆ ಮಾಡಿದ ನಂತರವೇ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಚಂಪಾಷಷ್ಠಿಯ ಬ್ರಹ್ಮರಥವನ್ನು ಕಟ್ಟುವ ಕೆಲಸ ಶುರುವಾಗೋದು. ನಾವು ಇತಿಹಾಸವನ್ನು ನೋಡ್ತಾ ಹೋದ್ರೆ ಸುಮಾರು ಎಂಟುನೂರು ವರ್ಷಗಳ ಹಿಂದೆ ತೆಳದಿ ರಾಜರಾದ ಶಿವಪ್ಪ ನಾಯಕ ಮತ್ತು ಸೂರಪ್ಪ ನಾಯಕ ಎಂಬ ರಾಜರುಗಳು ಅಂದಿನ ಕದಂಬ ಸಂಸ್ಥಾನ ಅಂದ್ರೆ ಈಗಿನ ಕಡಬ ಕ್ಷೇತ್ರವನ್ನು ಆಳ್ತಾ ಇದ್ರಂತೆ. ಅವರುಗಳಿಗೆ basavanamula ಮತ್ತು kulkunda ದ ಇತಿಹಾಸ ತಿಳಿದ ಮೇಲೆ ಅವರುಗಳು ಇಲ್ಲಿಗೆ ಬಂದು ಹಣೆಯಲ್ಲಿ ಶಿವಲಿಂಗವಿರುವ ಬಸವನನ್ನು ಕಂಡು ಪ್ರೇರೇಪಿತರಾಗಿ ಅವರ ಕಾಲಘಟ್ಟದಲ್ಲಿಯೇ ಇಲ್ಲಿ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದ್ರು ಎಂದು ಹೇಳಲಾಗುತ್ತೆ.
ಅದಾದ ಹಲವು ವರ್ಷಗಳ ನಂತರ ಸಿಡುಬು ರೋಗ ಎನ್ನುವ ಮಹಾಮಾರಿಯು ಇಡೀ ಕುಕ್ಕೆ ಪಟ್ಟಣವನ್ನೇ ನಾಶ ಮಾಡಿಬಿಡುತ್ತೆ. ನಂತರ ಬಂದ ಬ್ರಿಟಿಷರ ಆಳ್ವಿಕೆಯ ಕಾಲದಲ್ಲೂ ಕೂಡ ಈ ಕ್ಷೇತ್ರದ ಬಗ್ಗೆ ಹೆಚ್ಚಾಗಿ ಗಮನ ವಹಿಸೋದಿಲ್ಲ. ಹಾಗಾಗಿ ಈ ಜಾಗ ಹಲವಾರು ವರ್ಷಗಳವರೆಗೂ ಜನರಿಗೆ ಕಣ್ಮರೆಯಾಗಿ ಬಿಟ್ಟಿತ್ತು. ಇತ್ತೀಚೆಗಷ್ಟೇ ಶಿವಲಿಂಗವಿರುವ ಶ್ರೀ ಬಸವೇಶ್ವರನನ್ನು ಕಾಡಿನ ಮಧ್ಯೆ ಕಂಡ ಇಲ್ಲಿನ ಹಿರಿಯ ಭಕ್ತರು ಒಂದು ಮರದ ಬುಡದಲ್ಲಿ ಕೂರಿಸಿ ಭಕ್ತಿಯಿಂದ ಆರಾಧನೆ ಮಾಡ್ತಾ ಇದ್ರಂತೆ. ಕಾಲಕ್ರಮೇಣ ಉತ್ತಮ ದೈವಜ್ಞ ಮುಖೇನ ಅಷ್ಟಮಂಗಲ ಪ್ರಶ್ನೆ ಚಿಂತನೆ ನಡೆಸಿ ಈ ದೇವಾಲಯದ ಸಂಪೂರ್ಣ ಜೀರ್ಣೋದ್ಧಾರವನ್ನು ಮಾಡಿ ದೇವರ ಮೂರ್ತಿಯನ್ನು ಪುನಃ ಪ್ರತಿಷ್ಠಾಪಿಸಲಾಯಿತು. ಕುಕ್ಕೆ ಸುಬ್ರಹ್ಮಣ್ಯ ದೇವರ ದರ್ಶನ ಪಡೆದು ನಂತರ ಶ್ರೀ basaveshwara ದೇವರ ದರ್ಶನ ಪಡೆದು ಪ್ರಾರ್ಥನೆ ಸಲ್ಲಿಸಿದ್ರೆ ಪೂರ್ಣ ಫಲ ಲಭಿಸುತ್ತೆ ಅಂತ ಇಲ್ಲಿನ ಜನರು ನಂಬ್ತಾರೆ. ವೀಕ್ಷಕರೇ, ನಾವೀಗ ಇಲ್ಲಿನ ಪುರೋಹಿತರನ್ನ ಮಾತನಾಡಿಸಿ ಈ ಕ್ಷೇತ್ರದ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಪಡೆಯೋಣ.
ಶ್ರೀ ಬಸವೇಶ್ವರಾಯ ನಮಃ. ವಿಶೇಷವಾಗಿ ಈ ಕ್ಷೇತ್ರದ ಬಗ್ಗೆ ಹೇಳುವುದಾದರೆ, ಸ್ಕಂದ ಪುರಾಣದ ಒಂದು ಕಥೆಗೆ ಪ್ರೇರೇಪಿತರಾಗಿ ಕೆಳದಿ ಸಂಸ್ಥಾನದ ರಾಜರು ಶಿವಪ್ಪನಾಯಕ, ಕೆಳದಿ ಶಿವಪ್ಪನಾಯಕ ಅಂತ ಹೇಳುವ ರಾಜರ ಕಾಲದ ಕಾಲಘಟ್ಟದಲ್ಲಿ ಈ ದೇವಸ್ಥಾನದ ಪ್ರತಿಷ್ಠೆ ಪ್ರತಿಷ್ಠೆ ಆಯಿತು. ಮೊನ್ನೆ ಎಂಟುನೂರು ವರ್ಷಗಳ ಹಿಂದೆ ಅಂತ ಹೇಳುವಂಥದ್ದು ಇತಿಹಾಸದಲ್ಲಿ ಕಾಣುವಂಥದ್ದು. ಈ ಕ್ಷೇ ಏನು ಸ್ಕಂದ ಪುರಾಣದ ಕಥೆ ಅಂತ ಕೇಳಿದರೆ, ಸ್ಕಂದ ಪುರಾಣದಲ್ಲಿ ತಾರಕಾಸುರನ ಸಂಹಾರಕ್ಕೆ ಬೇಕಾಗಿ ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ ಸ್ವಾಮಿ ಬಿಲ್ವಿದ್ಯೆಯಲ್ಲಿ ಅವನ ಶಿರಚ್ಛೇದನ ಮಾಡಿದವಾಗ ತಾರಕಾಸುರ ಮತ್ತೆ ಮತ್ತೆ ಹುಟ್ಟಿ ಬರುತ್ತಿದ್ದನ್ನು ಕಂಡು ಶಿವನ ಮೊರೆ ಹೋಗ್ತಾನೆ ಸುಬ್ರಹ್ಮಣ್ಯ ಸ್ವಾಮಿ. ಶಿವನ ಕುರಿತು ತಪಸ್ಸು ಮಾಡಿದಂತಹ ಜಾಗ ಅಂತ ಹೇಳಿ ಕೂಡ ಇದು ಪ್ರತೀತಿ ಇದೆ. ಆ ತಪಸ್ಸು ಮಾಡಿದಂತಹ ಸಂದರ್ಭದಲ್ಲಿ ಸಾಕ್ಷಾತ್ ಪರಶಿವನೇ ನಂದಿ ಸ್ವರೂಪದಲ್ಲಿ ಬಂದು ಪ್ರತ್ಯಕ್ಷನಾಗಿ ಸುಬ್ರಹ್ಮಣ್ಯ ಸ್ವಾಮಿಗೆ ನಂದಿ ವಿದ್ಯೆಯನ್ನು ಅನುಗ್ರಹ ಮಾಡಿದಂತಹ ಸ್ಥಳ ಇದು ಅಂತ ಹೇಳಿ ಸ್ಕಂದ ಪುರಾಣದಲ್ಲಿ ಇರುವಂಥದ್ದು. ಆ ಕಥೆಗೆ ಪ್ರೇರೇಪಿತರಾಗಿ ಕೆಳದಿ ಸಂಸ್ಥಾನದ ರಾಜರು ಈ ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡಿದರು. ಬಸವನ ಹಣೆಯ ಮೇಲೆ ಶಿವಲಿಂಗ ಇರುವಂಥ ಬಹಳ ವಿಶೇಷವಾದಂಥ ಶಕ್ತಿಯುತ ಶಿವ ಸಾನ್ನಿಧ್ಯ ಇದು. ಅದೇ ರೀತಿ ಈ ಕ್ಷೇತ್ರದಲ್ಲಿ ಪ್ರಾತಃ ಕಾಲ ಬೆಳಿಗ್ಗೆ ಆರು ಗಂಟೆಗೆ ದೇವರ ದರ್ಶನಕ್ಕೆ ದೇವಸ್ಥಾನ ಓಪನ್ ಆಗ್ತದೆ. ನಂತರ ಎಂಟು ಗಂಟೆಗೆ ಬೆಳಿಗ್ಗಿನ ಅಭಿಷೇಕ ಇತ್ಯಾದಿ ಆಗಿ ಬೆಳಗಿನ ಮಹಾಪೂಜೆ ಆಗ್ತದೆ. ಮಧ್ಯಾಹ್ನ ಕಾಲದಲ್ಲಿ ಕೂಡ ವಿಶೇಷವಾಗಿ ಬಂದಂತಹ ಭಕ್ತರಿಗೆ ಅನ್ನದಾನ ಸೇವೆ ಕೂಡ ಪ್ರತಿನಿತ್ಯವೂ ಇದೆ. ಮಧ್ಯಾಹ್ನದ ಪೂಜೆ ಹನ್ನೆರಡು ಮೂವತ್ತಕ್ಕೆ ಆಗಲಿಕ್ಕಿದೆ. ತದನಂತರದಲ್ಲಿ ಅನ್ನದಾನದ ವ್ಯವಸ್ಥೆ ಇರ್ತದೆ. ಸಾಯಂಕಾಲವೂ ಕೂಡ ಸಾಯಂಕಾಲ ಮೂರು ಗಂಟೆಯಿಂದ ದೇವಸ್ಥಾನ ಮತ್ತೆ ಓಪನ್ ಆಗಿ ದೇವರ ಭಕ್ತರ ದರ್ಶನಕ್ಕೆ ಓಪನ್ ಇರ್ತದೆ. ಏಳು ಗಂಟೆವರೆಗೆ ದೇವರ ದರ್ಶನಕ್ಕೆ ಓಪನ್ ಇರ್ತದೆ. ನಂತರ ಕ್ಲೋಸ್ ಮಾಡ್ತೇವೆ. ಸುಬ್ರಹ್ಮಣ್ಯದಿಂದ ಎರಡೂವರೆ ಕಿಲೋಮೀಟರ್ ದೂರದಲ್ಲಿ ಇರುವಂಥ ದೇವಸ್ಥಾನ ಇದು. ಕುಮಾರಧಾರ ನದಿಯಿಂದ ಒಂದು ಕಿಲೋಮೀಟರ್ ಆಗ್ತದೆ. ಅಷ್ಟು ದೂರದಲ್ಲಿ ವಿಶೇಷವಾದಂಥ ಶಿವ ಸಾನ್ನಿಧ್ಯ ಇರುವಂಥದ್ದು. ಕುಕ್ಕೆಗೆ ಬಂದಂಥ ಭಕ್ತರು ಶ್ರೀ ಬಸವೇಶ್ವರನ ದೇವರ ದರ್ಶನ ಮಾಡಿಯೇ ಹೋಗಬೇಕು ಅಂತ ಹೇಳಿ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಕೂಡ ವಿಶೇಷವಾಗಿ ಜ್ಯೋತಿಷ್ಯರು ನಮಗೆ ತಿಳಿಸಿದ್ದಾರೆ. ಆ ಆ ನಿಟ್ಟಿನಲ್ಲಿ ವಿಶೇಷವಾಗಿ ದೇವಸ್ಥಾನಕ್ಕೆ ಕುಕ್ಕೆಗೆ ಬಂದಂಥ ಭಕ್ತರು ಇಲ್ಲಿ ವಿಶೇಷವಾಗಿ ಬಂದು ದೇವರಲ್ಲಿ ದೀಪ ಹಚ್ಚಿ ಪ್ರಾರ್ಥನೆ ಮಾಡುವಂಥದ್ದು ಕೂಡ ಇಲ್ಲಿ ಬಹಳ ವಿಶೇಷವಾಗಿ ನಡೀತದೆ.
ಪ್ರಿಯ ವೀಕ್ಷಕರೇ, ಇದು ನನ್ನ kulkunda basaveshwara ದೇವಸ್ಥಾನದ ಭೇಟಿಯ ಅನುಭವ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳಿಕೊಳ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸುಂದರವಾದ ತಾಣದಲ್ಲಿ ಭೇಟಿಯಾಗೋಣ. ನಮಸ್ಕಾರ.